ಬನ್ನಿ ಸರ್, ಬನ್ನಿ ಅಮ್ಮ, ಯಾಕೆ ಕಷ್ಟಪಡ್ತೀಯ, ಇನ್ನು ನಿಂದು ವಯಸ್ಸು ಇದೆಯಲ್ಲ, ನಿಂದು ರೊಕ್ಕದ ಆಸೆ ಹಚ್ಚಿದ್ರು, ಆಸ್ತಿ ಆಸೆ ಹಚ್ಚಿದ್ರು ಸರ್ ನನಗೆ ಕರ್ಕೊಂಡು ಹೋಗ್ಲಿಕ್ಕೆ.
ಬರ್ಮಾಡೋದು
2 ಮಕ್ಳು ತಂದೆ ಮನೆಗೆ ಬಿಟ್ಟು ಬರ್ಬೋದಲ್ಲ ಅನ್ನೋ ಜನ ತುಂಬಾ ಸರ್ ಸುಮಾರು. ಅದು ಹೇಳಬಾರ್ದು ಸರ್ ನಿಮ್ಮನ್ನ ನಾನು. ಜೀವನ ಅಲ್ಲ ಸರ್ ಅದು, ಕೈಲಾಗಲಾರ್ದ ಹೇಡಿಗಳು ಮಾಡೋದು ಅದನ್ನ. ಯಾಕೆ ನಾನು ಒಳ್ಳೆಯವ್ರ ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ, ನಾನು ಒಳ್ಳೆಯವ್ರ ಹೆಂಡತಿ ಆಗಿದ್ದೇನೆ, ಅವ್ರ ಹೆಸರು ನಾ ಕೆಡಿಸ್ಬಾರ್ದು ಅನ್ನೋದಕ್ಕೆ ನಾನು ಕೆಲಸ ಮಾಡಿ ಶ್ರಮ ಪಟ್ಟರೆ ನನಗೆ ಎಲ್ಲೂ ಸಿಕ್ಕ ಸಿಗ್ತೈತಿ,
ಬಟ್ ನೀವು ಲೆಕ್ಕ 7ನೇ ಕ್ಲಾಸ್ ಹೋದ್ರೆ ಲೆಕ್ಕ ಬರ್ಕೊಳಕ್ ಬರ್ತಿತ್ತು, ಓಕೆ.
ಬರ್ತೈತಿ ಸರ್.
ಆದರೆ ಇದನ್ನ ಯಾವಾಗ ಕಲ್ತ್ರಿ, ಇದು ಬಾಡಿ ಬಿಲ್ಡಿಂಗು, ಈ ಸುತ್ತಲಿಕ್ಕೆ?
ಅದು ನನ್ನ 15 ದಿನ ನಮ್ಮ ಮನೆಯವ್ರು ಹೋಗ್ತಿದ್ರಲ್ಲ ಸರ, ಅವಾಗೆಲ್ಲ ಬರ್ದು ಹೇಳ್ತಿದ್ರು ಸರ, ಇಷ್ಟು ಪೂಟು ಇಷ್ಟು ಗನ್ ಪೂಟು ಕಟ್ಟಿಗೆ ಆಗತ್ತೆ, ಇಷ್ಟು ಗನ್ ಪೂಟಿನ ಖರೀದಿ ಮಾಡ್ಬೇಕಂತ ಹೇಳಿ ಹೇಳ್ತಿದ್ರು. ಸಾಮಿಲ್ನ್ಯಾಗ ಹೋಗಿ ಕಟ್ಟಿಗೆ ಕೋಸೋದು, ಇಷ್ಟು ಗನ್ ಪೂಟಿಗೆ ಇಷ್ಟಕ್ಕೆಲ್ಲ ರೊಕ್ಕ ಆಗತ್ತಾ, ಇಷ್ಟು ಗನ್ ಪೂಟ ಇಷ್ಟ ಆಗುತ್ತಾ, ಅದು ಪೂಟಿನ ಲೆಕ್ಕ ಸರ್. ಅದು ಕಟ್ಟಿಗೆ ಕೆಲಸ ಮಾಡ್ತೀವಲ್ಲ ನಾವು, ಪೂಟಿನ ಲೆಕ್ಕ ಸರ್ ಅದು.
ಹ್ಞೂ
ಒಂದು ಗನ್ ಪೂಟಿಗೆ ಇಷ್ಟ ಆಗತ್ತಾ, ಒಂದು ಗನ್ ಪೂಟಿಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಿದ್ರು ಸರ್ ನನಗೆ.
ಹ್ಞೂ
ಅವಾಗ ನನಗೆಲ್ಲ ಒಂದು ಮಾಹಿತಿ ಇತ್ತು ಸರ್ ಅದು ಅವಾಗ.
ಒಂದು ಲಾರಿಯ ಸಂಪೂರ್ಣ ಬಾಡಿ ನೀವೇ ಕಟ್ಬಿಡ್ತೀರ?
ಹೌದು ಸರ್, ಮಾಡ್ತೀವಿ ಸರ್,
ಬರೀ ಚಾಸಿ ಬಂದರೆ ಕಟ್ತೀರ ನೀವೇ?
ಕಟ್ತೀವಿ ಸರ್, ಕಟ್ತೀವಿ. ಅದರಲ್ಲಿ ಎಲ್ಲ ತುಂಬ ಮಾಹಿತಿ ಆಯ್ತು. ಒಂದು ವರ್ಷ ಕಷ್ಟ ಆಯ್ತು ಸರ್ ನನಗೆ. ಯಾವ ರೇಟಿಗೆ ಎಷ್ಟು ಮುಗಿಸ್ಬೇಕನ್ನೋದೇ ಗೊತ್ತಾಗ್ಲಿಲ್ಲ. 2-3 ಲಾರಿಯಲ್ಲಿ ಲಾಸ್ ಆದೆ ನಾನು. ನಂತರ ನಂತರ ಗೊತ್ತಾಯ್ತು ಸರ್ ನನಗೆ, ಇಲ್ಲ ಇದಕ್ಕೆ ಇಷ್ಟೇ ತಗೊಂಡ್ರೆ ಇಷ್ಟೇ ಆಗುತ್ತೆ ವರ್ಕ್, ಇಷ್ಟೇ ಅಮೌಂಟ್ ಆಗುತ್ತೆ. ಚೆಸ್ಸಿ ಮೇಲೆ ಲಾರಿ ಬಾಡಿ ಕಟ್ಟಿದೆ ಸರ್ ನಾವು. ಅವಾಗ ನಾವು ಕೆಲಸ 2012-13ರಲ್ಲಿ ನಾವು ಕೆಲಸ ಮಾಡ್ಬೇಕಾದ್ರೆ 2013ರಲ್ಲಿ 14ರಲ್ಲಿ ಒಂದು ಲಾರಿ ಕಟ್ಟಿದ್ರೆ ನಾವು 2,80,000 3,80,000 ಮಟ್ಟ ಕೆಲ ದುಡ್ಡು ಆಗ್ತಿತ್ತು ಸರ್ ಅವಾಗ 10 ವರ್ಷದ ಹಿಂದೆ.
ಹಾಂ.
ಈಗ ಎಲ್ಲ ರೇಟ್ಗಳ ಸ್ಟೀಲ್ ರೇಟ್ ಜಾಸ್ತಿ ಆಯ್ತು, ಕಟ್ಟಿಗೆ ವುಡ್ಡಿಂದ ಕೆಲಸ ರೇಟನ್ನು ಜಾಸ್ತಿ ಆಯ್ತಲ್ಲ. ಈಗ 5 ಲಕ್ಷ 6 ಲಕ್ಷದ ಮಟ್ಟ ಆಗಿತ್ತು ಸರ್. ಒಂದು ಲಾರಿ ಕೆಲಸ ಮಾಡಿದ್ವಿ, ಒಂದು ಚೆಸಿ ಮೇಲೆ ಲಾರಿ ಬಾಡಿ ಬೀಡ್ ಮಾಡ್ಬೇಕಂದ್ರೆ 6,80,000 7,80,000 ಆಗುತ್ತೆ ಸರ್ ಅದು.
ಹ್ಞೂ ಹ್ಞೂ
ಹಂಗಾಗಿ ಅವಾಗ ನಾನು 2,80,000ಕ್ಕೆ 3,80,000ಕ್ಕೆ ಮುಗಿಸೋತಿದ್ದೀನಿ ಸರ್.
ಹ್ಞೂ
ನನಗೆ ಸುಮಾರು 1.5 ತಿಂಗಳ ಬೇಕಾಗತ್ತೆ ಸರ್. ನಾನು 4 ಜನ ಲೇಬರು, ನಾನೊಬ್ಳು, 5 ಜನ ನಿಂತ್ಕೊಂಡು ಮಾಡಿದ್ರೆ ಸುಮಾರು 1.5 ತಿಂಗಳ ನಾನು ನನ್ನ ಕೆಲಸ ಮಾಡಿಸ್ತಿದ್ದೀನಿ ಸರ್ ನಾವು.
ಒಂದು ಲಾರಿ ವರ್ಕು.
ಹೌದು ಸರ್.
ಹ್ಞೂ
ಹೆಂಗಾದ್ರೆ ಪಾಸಿಂಗ್ ಕಂಡೀಷನ್ ಕೊಡ್ಬೇಕು ನಾವು.
ಅಂದರೆ?
ಅಂದ್ರೆ ನಾವು ಈಗ RT ಆಫೀಸ್ಗೆ ಅವ್ರು ಪಾಸಿಂಗ್ ಕಂಡೀಷನ್ ಕೇಳ್ತಾರೆ ಸರ್.
ಹಾಂ
ಗಾಡಿ ಲುಕಿಂಗ್ ಇರಬೇಕು, ಬಣ್ಣ ಆಗಿರಬೇಕು, ಲೈಟಿಂಗ್ ವೈರಿಂಗ್ ಆಗಿರಬೇಕು, ಬೋರ್ಡ್ ಬರ್ದಿರಬೇಕು, ಒಟ್ಟು ಏನು ಕೆಲಸ ಇರಬಾರ್ದು ಸರ್ ಅದ್ರಾಗ.
ಹಾಂ.
ಪಾಸಿಂಗ್ ಕಂಡೀಷನ್ ಗಾಡಿ ಕೊಡಬೇಕು. ಅಗ್ರಿಮೆಂಟ್ ಮಾಡ್ಕೋತೀನಿ ಸರ್ ನಾನು ಅವ್ರ ಜೊತೆ.
ಹ್ಞೂ ಹ್ಞೂ
ಈಗ ನೀವು ಇಲ್ಲಿ ಕಸ್ಟಮರ್, ನಿಮ್ಮ ಗಾಡಿ ಬಂದಿದೆ, ನೀವು ಚಸಿ ಮ್ಯಾಗ ಇಷ್ಟು ತಿಂಗ್ಳದಾಗ ನನ್ನ ಗಾಡಿ ಕೆಲಸ ಕೊಡ್ಬೇಕಂತ ಅಗ್ರಿಮೆಂಟ್ ಮಾಡ್ಕೊತೀನಿ ಸರ್.
ಹ್ಞೂ ಹ್ಞೂ
ಅಗ್ರಿಮೆಂಟ್ ಮಾಡ್ಕೊಂಡು ಕೊಡ್ತಿದ್ದೀನಿ ಸರ್ ನಾನು ಅವ್ರಿಗೆ.
ಹ್ಞೂ ಹ್ಞೂ
1.5 ತಿಂಗಳ ಆಗಲಿಲ್ಲ ಅಂದರೆ 2 ತಿಂಗಳೊಳಗೆ ಅವ್ರಿಗೆ ಕೊಡ್ಬೇಕನ್ನೋ ಅಗ್ರಿಮೆಂಟ್ ಹಾಕಿತ್ತು ಸರ್ ನನಗೆ.
ಹ್ಞೂ ಹ್ಞೂ
ಹಂಗಾಗಿ ಅವ್ರು ಸ್ವಲ್ಪ ಅಡ್ವಾನ್ಸ್ 1.5 ಲಕ್ಷ ಅಡ್ವಾನ್ಸ್ ಇಸ್ಕೊಂಡು, ನಮ್ಮ ಹಾಲು ಮೆಟೀರಿಯಲ್ ಎಲ್ಲ ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ಬೆಳಗಾವ್ ಹೋಗ್ತೀನಿ ಸರ್ ನಾನು. ಬೆಳಗಾವಿಗೆ ಹೋಗಿ ಕಟ್ಟಿಗೆ ತೊಗೊಂಡು ಬಂದು ಅಲ್ಲಿದ್ದ ಕೆಲಸ ಮಾಡಿಸ್ತಿದ್ದೆ ನಾನು.
ಹ್ಞೂ
ಬೆಳಗಾವ್, ಉಣಕಲ್, ಹುಬ್ಳಿ ಉಣಕಲ್ ಸಾಮಿಲ್ ಇದಾವೆ ಸರ್, ಅಲ್ಲಿ ಸಾಮಿಲ್ಲೇ ಕೆಲಸ ಮಾಡ್ತೀನಿ ಸರ್ ನಾನು.
ಹುಬ್ಳಿ ಉಣಕಲ್. ಹಾಂ ಹಾಂ ಓಕೆ.
ತೊಗೊಂಡು ಬಂದು ಲಾರಿಗೆ ಹಾಕೊಂಬಂದು ನಾ ಕೆಲಸ ಮಾಡಿಸ್ತಿದ್ದೀನಿ ಸರ್ ನಾನು.
ಹಾಂ,
ಅದಕ್ಕೆ ನನ್ನ ಒಟ್ಟಿಗೆ ಇಬ್ಬರು ಲೇಬರ್ ಬೇಕಾಗ ಸರ್ ನನಗೆ. ಅದಕ್ಕೆ ನನ್ನ ಒಟ್ಟಿಗೆ ಇರ್ತಾರೆ ಸರ್ ಅವ್ರು. ನಾನು ವೆಲ್ಡಿಂಗ್ ಮಾಡಿದವ್ರು ನಾನು ಮಾಡ್ತೀನಿ, ಅವ್ರು ಲೇಬರ್ ಕಡೆಯಿಂದ ಮಾಡಿಸೋರು ಲೇಬರ್ ಕಡೆಯಿಂದ ಮಾಡಿಸ್ತೀನಿ ಸರ್.
ವೆಲ್ಡಿಂಗ್ ಮಾಡ್ಕೊ ಬರುತ್ತೆ ನಿಮಗೆ?
ವೆಲ್ಡಿಂಗ್ ಮಾಡ್ತೀನಿ ಸರ್ ನಾನು. ಅದು ಅಲ್ಲಿ ನಾನು ನೋಡಿದೆ, ಯಜಮಾನ್ರು ಹೇಳ್ದಿಲ್ಲ, ಅದು ವರ್ಕ್ಶಾಪ್ನಲ್ಲೇ ಮಾಡೋದು ನೋಡಿ, ಮೇಸ್ತ್ರಿ ಅವ್ರು ಮಾಡೋದು ನೋಡಿ ಕಲ್ತೀನಿ ಸರ್ ನಾನು. ಮೊದಲು ಮೊದಲೆಲ್ಲ ಭಯ ಆಗ್ತಿತ್ತು ಸರ್, ಅದು ಕಿಡಿ ಕಿಡಿ ಹಾರ್ತಿತ್ತಲ್ಲ, ಭಯ ಅನಿಸ್ತಿತ್ತು ನನಗೆ. ಇತ್ತಿತ್ತಾಗ ನನಗೆ ಅದು ರೂಢಿ ಆಯಿತು, ನಾನೇ ಮಾಡ್ತಿದ್ದೀನಿ ಸರ್. ನಾನು ಮಾಡಿ ಕಟ್ತೀನಿ ಸರ್. ನಾನು ಅದೇ ಎಂಗ್ಲ ರೆಡಿ ಮಾಡ್ಕೊಂಡು ಹಲಿಗೆ ಹಾಕ್ಕೊಂಡು ಸೈಡ್ ಎಂಗ್ಲರ್ ಮಾಡ್ಕೊಂಡು ಕ್ಯಾಬಿನ ಕಟ್ಟಿ, ಆಮೇಲೆ ವೈರಿಂಗ್ ನಮ್ಮ ಕಡೆನೇ ಮುಗಿತೈತೆ ಸರ್. ವೈರಿಂಗ್ ಮೇಸ್ತ್ರಿ ಅವ್ರು ಇರ್ತಾರೆ, ಅವ್ರನ್ನ ಕರ್ಕೊಂಬಂದು ನಿಂತು ಮಾಡಿಸೋದು, ಎಲೆಕ್ಟ್ರಿಷಿಯನ್ ಮಾಡಿಸೋದು ಸರ್.
ಎಲೆಕ್ಟ್ರಿಷಿಯನು.
ಆಮೇಲೆ ಬಣ್ಣ ಬಣ್ಣ ಪೇಂಟಿಂಗ್ ಮಾಡ್ಬೇಕಲ್ಲ ಸರ್, ಅದಕ್ಕೆ ವೈರಿಂಗ್ನ ಮೇಸ್ತ್ರಿನ ಅಲ್ಲೇ ಇರ್ತಾರೆ ಸರ್, ಅವ್ರು ಕಾಯಂ ಮೇಸ್ತ್ರಿ ಇರ್ತಾರೆ ರೀ. ಈ ಗಾಡಿ ಕೆಲಸ ಮುಗಿದ ತಕ್ಷಣ ಆ ಗಾಡಿ ಕೆಲಸ ಮಾಡ್ಬೇಕಂತ ಅವ್ರನ್ನ ಬುಕ್ಕಿಂಗ್ ಮಾಡ್ಕೊಂಡಿರ್ತೀವಿ ಸರ್, ಅಡ್ವಾನ್ಸ್ ಕೊಟ್ಟು ವೈರಿಂಗ್ ಮಾಡ್ಬೇಕು ಈ ಗಾಡಿ ಕೆಲಸದ್ದೆ ಅಂತ ಅಂದು ಅವ್ರಿಗೆ ಅಡ್ವಾನ್ಸ್ ಕೊಟ್ಟು ಅವ್ರಿಗೆ ಬುಕ್ಕಿಂಗ್ ಮಾಡ್ಕೊಂಡಿರ್ತೀನಿ ಸರ್ ನಾನು.
ಹ್ಞೂ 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 ಹ್ಞೂ
ಅವ್ರು ಈ ಗಾಡಿ ಕೆಲಸ ಮುಗಿದ ತಕ್ಷಣ ಆ ಗಾಡಿ ಕೆಲಸ ನಾನು ನನ್ನ ಕೆಲಸ ರೆಡಿ ಆದ ತಕ್ಷಣ ಅವ್ರಿಗೆ ಹೇಳಿರ್ತೀನಿ ಸರ್, ಇಲ್ಲ ನಮ್ದು ಕ್ಯಾಬಿನಿಂಗ್ ಕೆಲಸ ಆಯಿತು, ನೀನು ಈ ಗಾಡಿಗೆ ವೈರಿಂಗ್ ಮಾಡ್ಬೇಕಂತ ಇಷ್ಟಂತ ಸೀಮಿತ ಆಗಿರ್ತದೆ ಸರ್ ಅದು ರೇಟ್.
ಹ್ಞೂ
ಅದರಲ್ಲಿ ನಮಗೆ ಅವ್ರಿಗೆ ಅಡ್ಜಸ್ಟ್ಮೆಂಟಿಂಗ್ ಮಾತಾಡ್ಕೊಂಡು ಆ ರೇಟಿಗೆ ಕೊಟ್ಟು ಅವ್ರಿಗೆ ಮುಗಿಸ್ಕೊಂಡಿರ್ತೀನಿ ಸರ್ ನಾನು.
ಹ್ಞೂ ಹ್ಞೂ ಹ್ಞೂ
ಮತ್ತು ಪೇಂಟಿಂಗ್ ಮಾಡ್ಬೇಕಲ್ಲ ಸರ್, ಪೇಂಟಿಂಗ್ ಮಿಷನ್ ನನ್ನಲ್ಲೇ ಇದೆ ಸರ್, ಗನ್ ಅಂತ ಇರ್ತೈತೆ ಸರ್ ಅದು ಪೇಂಟಿಂಗ್ ಮಾಡೋದು.
ಹ್ಞೂ ಹಾಂ.
ಅದನ್ನ ಗನ್ ಕೂಡ ಅವ್ರ ಮೇಸ್ತ್ರಿಯವ್ರನ್ನೊಬ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ತೀನಿ ಸರ್ ನಾನು. ಅವರು ಈ ಗಾಡಿ ಮುಗಿದ ತಕ್ಷಣ ಈ ಗಾಡಿ ಪೇಂಟಿಂಗ್ ಮಾಡ್ಬೇಕಂತ ಹೇಳ್ತಾರೆ ಸರ್, ಅದನ್ನು ಕೂಡ ನಾನು ಅಲ್ಲಿ ಮಾಡಿ ಕಳಿಸ್ತೀನಿ ಸರ್ ನಾನು.
ವಾ.
ಮತ್ತು ಸೀದಾ ನಾವು ಈಗ ನೀವೇನಂತೀರಿ, ಗಾಡಿ ತಂದು ಬಿಟ್ರಿ, ಸೀದಾ ನೋಡಮ್ಮ ನಂದು ಕೆಲಸ ಇಷ್ಟಿದೆ, ನಾನು ಇಷ್ಟು ತಿಂಗಳೊಳಗೆ ನನಗೆ ಗಾಡಿ ಕೊಡಬೇಕು, ನೀ ಅಷ್ಟರೊಳಗನ ಯಾವ ಕೆಲಸನ ಪೆಂಡಿಂಗ್ ಇಡಬಾರ್ದಂತ ಅಗ್ರಿಮೆಂಟ್ ಆಗಿರ್ತದೆ ಸರ್ ನಮಗೆ ನಿಮಗೆ.
ಹ್ಞೂ. ಓ, ರೈಟಿಂಗ್ ಅಗ್ರಿಮೆಂಟು.
ಹೌದಾ, ರೈಟಿಂಗ್ ಅಗ್ರಿಮೆಂಟ್ ಆಗಿರ್ತದೆ ಸರ್.
ಓ.
ಅದ್ರಾಗ ನಾವು 2 ಜನ ಸಹಿ ಮಾಡಿರ್ತೀವಿ ಸರ್, ನಂದು ನಾನು ಮೇಸ್ತ್ರಿಯವ್ರನ್ನ ಕೂಡಿ ಸಹಿ ಮಾಡಿಸ್ಕೊಂಡಿರ್ತೀವಿ ಸರ್.
ಹ್ಞೂ ಹ್ಞೂ.
ಅಷ್ಟ್ರೊಳಗೆ ಕೊಡಬೇಕು, ಇಲ್ಲಕಂದ್ರೆ ಯಾಕಂದ್ರೆ ವೇಟಿಂಗ್ ಚಾರ್ಜ್ ಕೊಡ್ಬೇಕಾಗುತ್ತೆ ಸರ್ ನಾವು. ಗಾಡಿ ವೇಟಿಂಗ್ನಾಗ ನಿಂತ್ಕೊಂಡು ಮತ್ತು ಅವ್ರ ದಿನ ಸರಿ ಗಾಡಿ ದುಡಿಸುವವರಲ್ಲ ಸರ್ ಅವರು.
ಹಾಂ ಹಾಂ
ಈ ನಿಮ್ದು ಮೈ ಮೇಲೆ ಸರ್ವಿಸ್ ಚಾರ್ಜ್ ಕಟ್ಬೇಕಲ್ಲ ನೀವು, ಗೌರ್ಮೆಂಟಿಗೆ ಕಟ್ಬೇಕಲ್ಲ ನೀವು ಗಾಡಿಯವರು, ಹಾಗಾಗಿ ದಿನದೊಳಗೆ ಕೊಡ್ಬೇಕಂತ ಹೇಳಿರ್ತಾರೆ ಸರ್.
ಹ್ಞೂ
8 ದಿನ ಹೆಚ್ಚು ಕಡಿಮೆ ಆದ್ರೆ ಸ್ವಲ್ಪ ಜಗಳ ಮಾಡೋರು ಇರ್ತಾರೆ, ಯಾಕಮ್ಮ 8 ದಿನ ಆಯಿತು ನನ್ನ ಗಾಡಿ ದುಡಿತಿತ್ತು ಈಗ ಅನ್ನೋರು ಭಾಳ ಮಂದಿ. ಎಲ್ಲ ಹೆಣ್ಮಕ್ಳು ಕೆಲಸ ಮಾಡ್ಯಾಳ, 8 ದಿನ ಹೆಚ್ಚು ಕಡಿಮೆ ಆದ್ರೆ ಏನಾಯ್ತು ಅನ್ನೋ ಜನನೂ ಭಾಳ ಕಡಿಮೆ.
ಹಾಂ.
ಆಯ್ತಮ್ಮ ಮಾಡಿದಂದು ಸುಧಾರ್ಸ್ಕೊಂಡು ಹೋಗೋರು ಭಾಳ ಮಂದಿ ಇದ್ರು. ಮತ್ತೆ ನನ್ನ ಜೊತೆ ಜಗಳ ಮಾಡಿ ಅರ್ಧ ದುಡ್ಡು ಕೊಟ್ಟು ಹೋಗಿದ್ದು ಅರ್ಧ ದುಡ್ಡು ಕೊಡ್ಲಾರ್ದ ಹೋದವರು ಭಾಳ ಜನ ಇದ್ದಾರೆ ಸರ್.
ಹೆಂಗೆ?
ಮತ್ತೆ 8 ದಿನ ಲೇಟ್ ಆಗಿದೆ ಅಲ್ಲ ಸರ್ ಕೆಲಸ.
ಹಾಂ.
ನನ್ನ ಗಾಡಿ ಕೆಲಸ ನಾನು ಈಗ 8 ದಿನ ಇವತ್ತಿಗೆ ಕೊಡ್ಬೇಕಾಗಿತ್ತು, ಮುಂದೆ 8 ದಿನಕ್ಕೂ ಕೊಟ್ಟಿನಿ ಅವ್ರಿಗೆ ಗಾಡಿ ಕೆಲಸ ನಾನು.
ಹ್ಞೂ
8 ದಿನ ನನ್ನ ಗಾಡಿ ದುಡಿತಿತ್ತಲ್ಲ, ನಾನು ವೇಟಿಂಗ್ ಚಾರ್ಜ್ ನಾನು ಎಲ್ಲಿ ನಿನ್ನ ಕೊಡಲಿ, ನಾನು ಅದಕ್ಕೆ ನಿನ್ಗೆ ಅರ್ಧ ಪೇಮೆಂಟ್ ಕೊಡಲ್ಲ ಅಂತ ಹೋದವರೇ ಭಾಳ ಮಂದಿ. ಅವಾಗ ತುಂಬ ಕಷ್ಟ ಸರ್ ನನಗೆ, ಯಾಕಂದ್ರೆ ಲೇಬರ್ ಪೇಮೆಂಟ್ ಒರೆಸ್ಬೇಕು, ನಾ ಮೆಟೀರಿಯಲ್ಸ್ ತರಬೇಕು, ಕರೆಂಟಿನ ಬಿಲ್ ಕಟ್ಬೇಕು, ನನ್ನ ಹೊಟ್ಟೆ ಜೀವನ ನೋಡ್ಬೇಕು ಅದ್ರಾಗ. ಹಂಗೆ ಆಗಿದ್ರೆ ಜೀವನಕ್ಕೆ ತೊಂದರೆ ಇದ್ದಿದ್ದಿಲ್ಲ ಸರ್ ನನಗೆ.
ಹ್ಞೂ.
ಮತ್ತು ಅದು ಒಂದೇ ಗಾಡಿ ಕೆಲ್ಸದ ಮ್ಯಾಗ ನಿಂದಿರ್ತಿದ್ದಿಲ್ಲ. ಯಾವಾರ ಸಣ್ಣ ಪುಟ್ಟ ಗಾಡಿ ಬಂದು ಅಂದ್ರೆ ಅದಕ್ಕೆ ಸ್ವಲ್ಪ ಪ್ಲಾಟ್ಫಾರ್ಮ್ ಡ್ಯಾಮೇಜ್ ಆಗಿದ್ದು ಅದನ್ನ ಕಟ್ ಮಾಡಿ ಹಾಕ್ತಿದ್ದೀನಿ ಸರ್ ನಾನು.
ರಿಪೇರಿ ಕೆಲಸಗಳು
ರಿಪೇರಿ ಕೆಲಸಗಳು ಅದರಲ್ಲಿ ಸುಮಾರು ಸಿಕ್ತಿತ್ತು ಸರ್ ನನಗೆ. ಚೆನ್ನಾಗಿ ನಡಿ ಸರ್, 10 ವರ್ಷ ಚೆನ್ನಾಗಿ ಮಾಡ್ತೀವಿ ಕೆಲಸ ಸರ್. ನಾನು ಮೈನಿಂಗ್ ಒಂದಾಗಲಿವರೆಗೂ ನನಗೆ ನನ್ನ ಗ್ಯಾರೇಜ್ ತುಂಬ ದೊಡ್ಡದಿದೆ ಸರ್, ಜಾಗ ತುಂಬ ದೊಡ್ಡದಿದೆ, ಅದು ತುಂಬ ಗಾಡಿ ನಿಂದಿರ್ತಿದ್ದು ಸರ್ ನನಗೆ.
ಎಷ್ಟು ದೊಡ್ಡದು?
ಅಷ್ಟು ನನಗೆ ಹಗಲಿ ರಾತ್ರಿ ಕೂಡ ಸಾಲ್ತಿದ್ದಿಲ್ಲ. ನಾನು ಸಿಂಗ್ನಾ ಸುರೇಶ್ ಅಂತ ಹೇಳಿ ಗಂಗಾವತಿಯಲ್ಲಿ 60 ಲಾರಿ ಓನರ್ ಸರ್ ಅವರು. ಪೂರ್ತಿ ಗಾಡಿ ಕೆಲಸ ನನ್ನ ಕಡೆ ಕೆಲಸ ಮಾಡೋರು ಬಿಡೋರು ಸರ್ ಅವ್ರು. 60 ಗಾಡಿ ಓನರ್ ಸರ್ ಅವರು.
ಹಾಂ.
ಅವರು ಪೂರ್ಣ ನನ್ನ ಮೇಲೆ 2 ಸಲ ನನ್ನ ಯಜಮಾನ್ರು ಅವರೇ ಅವರಲ್ಲೇ ಕೆಲಸ ಮಾಡ್ತಿದ್ರು. ಅವ್ರ ಗಾಡಿನ ಅವರೇ ತರ್ತಿದ್ರು, ನಮ್ಮ ಯಜಮಾನ್ರ ಗಾಡಿ ಕೆಲಸ ಮಾಡಿ ಕಳಿಸ್ತಿದ್ರು ಸರ್. ಅದು ಭಾಳ ನಂಬಿಕೆ ಇತ್ತು ಸರ್ ನನಗೆ.
ಹ್ಞೂ.
ಅವರು ನಮ್ಮ ಯಜಮಾನ್ರ ಮ್ಯಾಗ ಅವ್ರಿಗೆ ಭಾಳ ನಂಬಿಕೆ ಇತ್ತು. ಅದ ಪರಿಚಯದ ಮ್ಯಾಗ ನಾನು ಹೋದೆ ಸರ್, ನಾನು ಮಾಡ್ತಾ ಇದ್ದೀನಿ, ಯಜಮಾನ್ರು ತೀರೋದ್ರು, ನೀನು ಮಾಡ್ತೀಯ ನಮ್ಮ, ಏನು ಮಾಡ್ತೀಯ ನೀನು ಹೆಣ್ಮಗಳು ಅಂದ್ರು. ಇಲ್ಲ ಸರ್ ಮಾಡ್ತೀನಿ, ಲೇಬರ್ ಇದ್ದಾರೆ, ನಾನು ನನ್ನ ಒಂದು ಗಾಡಿ ಕೆಲಸ ಕೊಟ್ಟು ನೋಡಿ, ನಿಮ್ಮ ಟೈಮಿಂಗ್ ನಾ ಗಾಡಿ ಕೊಡ್ತೀನಿ, ನನಗೆ ಬದುಕಲಿಕ್ಕೆ ಮತ್ತೆ ಬೇರೆ ಕೆಲಸನೇ ಇಲ್ಲ, ಗೊತ್ತಿಲ್ಲ ನನಗೆ, ಈಗ ಅದ ಕೆಲಸದಲ್ಲಿ ನಾನು ತೊಡಗಿದ್ದೀನಿ, ಕೊಡಿ ಸರ್ ಗಾಡಿ ಕೆಲಸಕ್ಕೆ ಕೊಡಿ ನನಗೆ ಅಂದೆ. ಆಯ್ತಮ್ಮ, ನಿನ್ನ ಹೆಣ್ಮಗಳು ನಿನ್ನ ಮಾತಿನ ಮೇಲೆ ಭರವಸೆ ಐತಿ, ತೊಗೊಂಡೋಗು ಗಾಡಿ ಕೆಲಸ ಗಾಡಿ ತೊಗೊಂಡೋಗು, ಗಾಡಿ ಮಾಡಿ ಕಳಿಸು ಅನ್ನೋರು ಅವರು. ಅವ್ರಿಗೆ ಹೇಳಿದೆ, ಒಂದು ತಿಂಗಳ ಟೈಮಿಂಗ್ ಹೇಳಿ ಬಂದ್ರೆ 8 ದಿನ ಆಚೆ ಈಚೆ ಆಗೋರು. ಇಲ್ಲಮ್ಮ ಆದ್ರೆ ಆಗಲಿ, ಕೆಲಸ ಆಗಿದೆಯಲ್ಲ, ಕರೆಕ್ಟಾಗಿ ಮಾಡಿಯಲ್ಲ, ಕೆಲಸ ಮಾಡಿಸಿದ್ಯಲ್ಲ. ಹ್ಞೂ ಸರ್ ಮಾಡಿಸಿದ್ದೀನಿ ಅಂದ್ರೆ ಕಳಿಸ್ಕೊಡು ಶಾರದಮ್ಮ ಅಂತ ಕಳಿಸ್ಕೊಟ್ಟು ಅಕ್ಕಿ ಪಾಕೆಟ್ ಹಾಕಿ ನನಗೆ ದುಡ್ಡು ಕಟ್ಟು ಕಳಿಸ್ತಾರೆ ಸರ್ ಅವರು. ಅಂಥ ಒಳ್ಳೆ ವ್ಯಕ್ತಿ ಸರ್ ಅವರು, ಸಿಂಗ್ನಾ ಸುರೇಶ್ ಅಪ್ಪರ್ ಅನ್ನೋರು.
ಅಕ್ಕಿ ಕಳ್ಸೋರ್ ಜೊತೆಗೆ
ಅಕ್ಕಿ ಜೊತೆಗೆ ಗದ್ದೆ ಇದೆ ಸರ್, ಸುಮಾರು ಗದ್ದೆ ಇದೆ ಅವ್ರದ್ದು ಗಂಗಾವತಿಯಲ್ಲಿ.
ಗಂಗಾವತಿ. ಹಾಂ.
ಸಿಂಗ್ನಾ ಸುರೇಶ್ ಅಪ್ಪ ಅಂತ ಅಂದು ತುಂಬ ಹೆಲ್ಪ್ ಮಾಡಿದ್ದಾರೆ ಸರ್. ಮತ್ತೆ ನನ್ನ ಮಗಳ ಮದುವೆ ಬಂತು, ಅವ್ರ ಗಾಡಿ ಕೆಲಸ ಮಾಡ್ತಾ ಇದ್ದೆ. ಇಲ್ಲ ಸರ್ ನನ್ನ ಮಗಳ ಮದುವೆ ಬಂತು, ನನ್ನ ಮಗಳಿಗೆ ಲಗ್ನಕ್ಕೆ ಹೋಗ್ಲಿಕ್ಕೆ ಗಾಡಿಗೆ ಬೇಕು ನನಗಂದ್ರೆ ತಗೊಂಡೋಗಮ್ಮಂತ ಗಾಡಿ ಕೊಟ್ಟು ಒಂದು ಲಾರಿ ಕೊಟ್ಟು ಲಾರಿಗೆ ಡೀಸೆಲ್ ಹಾಕಿ ಒಂದು ಡ್ರೈವರ್ನ ಕಳಿಸಿ ದುಡ್ಡು ತೊಗೊಳ್ಳಾರ್ದೆ ಹಂಗಾಗಿ ಮದುವೆಗೆ ಲಾರಿ ಕಳ್ಸ್ಯಾರ ಸರ್ ಅವ್ರು ನನ್ನ ಮಗಳಿಗೆ. ಅಷ್ಟು ನಂಬಿಕೆ ಗಳಿಸ್ಕೊಂಡಿನಿ ಸರ್ ನಾನು ಅವರಲ್ಲಿ. ಅವ್ರು ತುಂಬ ಸ್ವಲ್ಪ ಸ್ವಲ್ಪ ದಿನದಲ್ಲಿ ತುಂಬ ಕಷ್ಟ ಆಯ್ತು ಸರ್ ನನಗೆ. ಯಾಕಂದ್ರೆ ನಾನು ಹೆಣ್ಮಗಳು, ಈ ಕೆಲಸ ಮಾಡ್ತಾ ಇದ್ದೀನಿ, ಜನ ಏನು ಒಂದು ದೃಷ್ಟಿ ನೋಡಿದ್ದಿಲ್ಲ ಸರ್ ನನ್ನ, ಸುಮಾರು ದೃಷ್ಟಿಯಲ್ಲಿ ನೋಡಿದ್ರು ನನಗೆ. ಆ ನಿಂದೆನ ತುಂಬ ಅನುಭವಿಸ್ಬಿಟ್ಟಿನಿ ಸರ್ ನಾನು. ಇತ್ತೀಚೆಗೆ ಪ್ರೋತ್ಸಾಹ ಮಾಡಿದ್ರು, ಇಲ್ಲ ಆ ಹೆಣ್ಮಗಳು ಆಗಲ್ಲ, ಮಾಡ್ತಾಳ, ಕೆಲಸ ಮಾಡುವಲ್ಲ ಆಕಿ ಅನ್ನೋದು ಮನೋಭಾವ ಹುಟ್ಟುತ್ತಿತ್ತು ಸರ್ ಅವ್ರಿಗೆ.
ಹ್ಞೂ.
ಅವಾಗ ಇತ್ತೀಚೆಗೆ ಗಾಡಿ ಕೆಲಸ ಕೊಡ್ಲಿಕ್ಕಾತ್ರ ನಮ್ಮ ಕೊಪ್ಪಳದವ್ರೆ ಮಾಡ್ಕೊಂಡು ಹೋದಿನಿ ಸರ್. ಇಲ್ಲಿವರೆಗೆ ಈ ಜರ್ನಿ ಮಾಡಿದೆ.
ಎಷ್ಟು ಲಾರಿ ಬಾಡಿ ಕಟ್ಟಿದ್ರಿ?
ಸುಮಾರು ಒಂದು 50-60 ಲಾರಿ ಕಟ್ಟಿದ್ ನೋಡಿ ಸರ್ ನಾನು.
ಏನು ರಿಪೇರಿಗಳು?
ರಿಪೇರಿ ಸುಮಾರು ಮಾಡೀನಿ ಸರ್, ಅದು ಲೆಕ್ಕ ಇಲ್ದಷ್ಟು ಮಾಡೀನಿ ಸರ್.
ಸೊ ಮೈನಿಂಗ್ ನಿಂತ ಮೇಲೆ ತೊಂದರೆ ಆಯ್ತಾ ನಿಮಗೆ?
ತೊಂದರೆ ಆಯ್ತು ಸರ್, ತುಂಬ ಕಡಿಮೆ ಇಳಿತಾ ಬಂತು.
ಹಾಂ.
ಯಾಕಂದ್ರೆ ನಿಮಗೆ ಕೆಲಸ ಗಾಡಿ ಕೆಲಸ ಇದ್ರೆ ನೀವು ನನ್ನ ಕಡೆ ಕೆಲ್ಸಕ್ಕೆ ವರ್ಕ್ ಬಿಡಾರು. ಈಗ ನಿಮಗೆ ಕೆಲಸ ಇಲ್ಲ ಅಂದಮೇಲೆ ನನ್ನಂತಲ್ಲಿ ಯಾಕೆ ಬರೋರು ಸರ್? ನೀವು ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ರಿ. ಈಗ ನಿಮ್ದೇ ಕೆಲಸ ಕಡಿಮೆ ಆಗ್ಬಿಡ್ತು ಲಾರಿಯರಿಗೆ, ಹಾಗಾಗಿ ವರ್ಕ್ ಮಾಡ್ಸಕ್ಕೆ ದುಡ್ಡು ಇಲ್ದಂಗೆ ಆತಲ್ಲ, ಸ್ವಲ್ಪ ಕಡಿಮೆ ಆಯ್ತು.
ಹ್ಞೂ
ಅತಿ ಮಾಡಿಸ್ಲೇಬೇಕನ್ನೋ ಕೆಲಸದವ್ರು ಅಷ್ಟೇ ಮಾತ್ರ ಬರ್ತಾರೆ, ಅತಿ ಅಷ್ಟು ಸಣ್ಣ ಪುಟ್ಟ ಕೆಲಸದವ್ರು ಅದ್ರ ಮ್ಯಾಗ ಕೆಲಸ ಮಾಡಿಬಿಡ್ತಾರೆ ಸರ್.
ಹ್ಞೂ ಹ್ಞೂ. ಮ್ಯಾನೇಜ್ ಮಾಡಿಬಿಡ್ತಾರೆ. ಎಷ್ಟು ಜನ ಇದ್ದಾರೆ ನಿಮ್ಮಲ್ಲಿ?
ಈಗ 4 ಜನ ಅದಾರ ಸರ್. ಈಗ ಬೇಸಿಗೆಯಲ್ಲಿ ನಾವು ಬೆಳಗ್ಗೆ 6 ಗಂಟೆಗೆ ಹೋಗ್ತಿದ್ವಿ ಸರ್.
ಹ್ಞೂ
ಬೇಸಿಗೆಯಲ್ಲಿ ಮಧ್ಯಾಹ್ನ 2 ಗಂಟೆ 3 ಗಂಟೆ ಬಂದ್ ಮಾಡಿಬಿಡ್ತಿದ್ವಿ. ಯಾಕಂದ್ರೆ ತುಂಬಾ ಬಿಸಿಲು ನಮ್ಮಲ್ಲಿ, ಸಾಮಾನುಗಳನ್ನು ಇಡ್ಲಿಕ್ಕೆ ಆಗೋದಿಲ್ಲ, ಕೈ ಎಲ್ಲ ಸುಡ್ತಿದ್ವು ಸರ್. ಹಂಗಾಗಿ ಬೆಳಗ್ಗೆ 6 ಗಂಟೆಗೆ ಹೋಗಿ 12 1 ಗಂಟೆ ಮಟ್ಟ ಕೆಲಸ ಮಾಡ್ತಿದ್ವಿ. ಮಾಡಿ ಅಷ್ಟೊತ್ತಿಗೆ ಸ್ಟಾಪ್ ಮಾಡಿಸ್ತಿದ್ದೆ. 3, 3:30 ಮಟನೂ ಸ್ಟಾಪ್ ಕೆಲಸ ಮಾಡ್ತಾ ಇದ್ದಿಲ್ಲ ಸರ್. ಮತ್ತೆ 3 ಗಂಟೆಲಿದ್ದ ರಾತ್ರಿ 8, 8:30 ಮಟನೂ ಮಾಡ್ತಿದ್ದೆ. ತಣು ಸ್ವಲ್ಪ ತಂಪಿನ ವಾತಾವರಣ ಅಲ್ಲ, ಅವಾಗ ಕೆಲಸ ಚಾಲು ಮಾಡ್ತಿದ್ದೆ. ಮಳೆಗಾಲದಲ್ಲಿ ಬೇಗ ಮಧ್ಯಾಹ್ನಲಿದ್ದ ಚಾಲು ಮಾಡ್ತಿದ್ದೆ ಸರ್.
ಹ್ಞೂ ಹ್ಞೂ
5ಲಿದ್ದ ಬೆಳಗ್ಗೆ 9 ಗಂಟೆಲಿದ್ದ ಸಂಜೆ 6-7 ಗಂಟೆ ಮಟ್ಟದ ಕೆಲಸ ಮಾಡ್ತೀನಿ ಸರ್.
ಮಳೆಗಾಲ ಬಂದರೆ ಮಳೆ ಈಗ ನಿಮ್ದೇನು ಕ್ಲೋಸ್ ಶೆಡ್ಡಾ ಅಥವಾ Close shed, lorry ಒಳಗೆ ಬಂದ್ಬಿಡುತ್ತೆ.
Shed close shed sir. ಹೌದು ಸರ್, ಹೌದು ಸರ್.
ಸೊ ಅದೇನು ಬಾಡಿಗೆನಾ ಸ್ವಂತನಾ ಜಾಗ?
ಅದೇ ಒಂದು ಜಾಗದ ಭೂ ಬಾಡಿಗೆ ಕಟ್ತೀವಿ ಸರ್.
ಹಾಂ,
TMPT society ಇದೆ ಸರ್ ಅದು. ಅದರಲ್ಲಿ ಶೆಡ್ ಹಾಕಿದ್ದೇವೆ, ಕರೆಂಟ್ ಹಾಕೊಂಡಿದ್ದೇವೆ, ಮಿಷನ್ ಹಾಕೊಂಡಿದ್ದೇವೆ. ಸುಮಾರು ಒಂದು 25 ವರ್ಷದ ತೆಳಗನೆ ಮಾಡ್ಕೊಂಡಿವಿ ಸರ್ ನಾವು ಅದನ್ನ.
ಮಾಡಿದ್ದೀರಿ.
ನಮ್ಮ ಯಜಮಾನ್ರು ಹಾಕಿದ್ದು ಶೆಡ್, ಅದು ಹಾಕೊಂಡು ಲೈಸೆನ್ಸ್ ತೊಗೊಂಡಿವಿ ಸರ್.
ಅದಕ್ಕೆಲ್ಲ ಏನು ಲೈಸೆನ್ಸ್ ಇರುತ್ತೆ ಅದಕ್ಕೆಲ್ಲ?
ನಮ್ಮ ಯಜಮಾನ್ರ ಮ್ಯಾಗ ಇದ್ದಿದ್ದು ನನ್ನ ಹೆಸರಲ್ಲಿ ರಿನ್ಯೂವಲ್ ಮಾಡಿಸ್ಕೊಂಡಿನಿ ಸರ್ ನಾನು.
ಮಾಡಿಸ್ಕೊ.
ಏನು ಮಾಡ್ಬಾಳು, ಮಾಡ್ಲಿಕ್ಕಿಲ್ಲ, ಸುಮ್ಮನೆ ಅವಳಂತೇಳಿ ಕೆಲ್ಸಕ್ಕೆ ಬಿಡಬೇಡ್ರಿ ಅನ್ನೋರೇ ನಿಂದನೇ ಭಾಳ ಮಾಡಿದ್ರು ಸರ್.
ಹ್ಞೂ
ಅವಾಗ ತುಂಬಾ ಕಷ್ಟ ಆಯ್ತು.
ಹ್ಞೂ
2 ತಿಂಗಳ ಕೆಲಸನೇ ಇಲ್ದ ಕುಂತೀನಿ ಸರ್ ನಾನು. ಏನು ಹೆಣ್ಮಗಳು ಮಾಡ್ತಾಳೆ ಬಿಡಪ್ಪ, ಬೇಡ, ಅಲ್ಯಾಕ ಕೆಲ್ಸಕ್ಕೆ ಬಿಡೋದು, ನೋಡೋಣ ಮುಂದೆ ಹುಬ್ಳಿ ಪಬ್ಳಿ ಹೋಗೋಣ, ಅಲ್ಲಿ ಮಾಡಿಸ್ಕೊಂಬರೋಣ ಅನ್ನೋರೇ ಭಾಳ ಮಂದಿ. ಆಮೇಲೆ ಆಕೆ ಏನು ಮಾಡ್ಬಾಳು ಹೆಣ್ಮಗಳು, ಯಾರು ಮಾಡ್ತಾರಂತ ಕೆಲಸನ, ಸುಮ್ಮನೆ ಬಂದಿದ್ದಾಳೆ ಆಕೆ ಗ್ಯಾರೇಜ್ಗೆ, ಆ ಥರ. ಆಮೇಲೆ ನಾನು ಹೋದ್ರೆ ಒಂದು ಥರ ನೋಡೋರು, ಬಂದ್ರೆ ಒಂದು ಥರ ನೋಡೋರು ಸರ್. ಏನೋ ಹೊಟ್ಟೆ ಜೀವನಿ ಮಾಡ್ತಿರ್ತಾಳ, ಅದನ್ನೇನು ಕೆಲಸ ಮಾಡ್ಯಾಳ ಅವಳು ಅನ್ನೋರೇ ಭಾಳ. ಕೆಟ್ಟ ದೃಷ್ಟಿ ಭಾಳ ನೋಡಿದ್ರು ಸರ್, ಸುಮಾರು ಜನ ನೋಡಿದ್ರು ಸರ್. ಆ ನಿಂದೆ ನಿಂಗೆ ನಾನು ಒಳಗಾಗ್ಲಿಲ್ಲ ಸರ್ ನಾನು. ಯಾಕ ಬೇಡ, ನಾನು ಕೆಟ್ಟೋದ್ರೆ ನನ್ನ ಮಕ್ಳು ನೋಡೋರು ಯಾರು, ಬೇಡ, ಅದಕ್ಕೆ ನಾನು ಹೋಗೋದು ಬೇಡದ್ ಬೇಡ. ನನ್ನ ಮಕ್ಕಳ ಜೀವನ ನನಗೆ ಮುಂದೆ ದೊಡ್ಡ ಗುಡ್ಡವಾಗಿ ನಿಂತಿತ್ತು ಸರ್ ಅದು. ಅದನ್ನ ಸವಾಲಾಗಿ ತಗೊಂಡೆ ನಾನು. ಆ ಮಾತಿಗೆಲ್ಲ ನಿಂದನೆ ಕಿವಿಗೊಳ್ಳಿಲ್ಲ ಸರ್ ನಾನು. ಅವಾಗ ಮಾತಾಡೋರು ಮಾತಾಡ್ತಿರ್ತಾರ, ನನ್ನ ಹೊಟ್ಟೆ ಜೀವನ ನಡಿಬೇಕಲ್ಲ, ನಾನು ಮಾಡೋಣ ನಿಮ್ಮಂಥವ್ರಿಗೆ ಯಪ್ಪ ಅಣ್ಣ ಅಂದೆ. ಇಲ್ಲ ಸರ್, ನಾನು ಮಾಡಿಕೊಡ್ತೀನಿ ಕೆಲಸನ, ಕೊಡಿ ನನ್ನ ಕೆಲಸನ ಅಂತ ಭಾಳ ಇದನ್ನ ಮಾಡೀನಿ ಸರ್. ಅವಾಗ ಅವರೆಲ್ಲ ಕೆಲಸ ಕೊಟ್ಟರು, ಮಾಡಿದೆ. ಅವಾಗ ಅವ್ರು ನೋಡಿದ್ರು, ಏ ಮಾಡ್ತಾಳ ಆಕಿ ಕೆಲಸನ, ಮಾಡಬಾಳಲ್ಲ, ಮಾಡಿಸ್ಲಾಳ, ತಾನೇ ನಿಂತ್ಕೊಂಡು ಮಾಡ್ತಾಳಲ್ಲ, ಕಾನ್ಫಿಡೆನ್ಸ್ ಬಂದ್ ಸರ್. ಅವಾಗ ಮಾತಾಡೋದು ಕಡಿಮೆ ಆಯ್ತು ಇತ್ತಿತ್ತು.
ಹ್ಞೂ
ಒಬ್ಬ ಹೆಣ್ಮಗಳು ನೀನು ಗಂಡ್ಮಕ್ಳು ಮಾಡೋ ಕೆಲಸ ನೀ ಮಾಡ್ತೀನಂತ ಬಂದಿಯಲ್ಲ, ಏನ್ ಮಾಡ್ತೀನೋ ನೀ ಕೆಲಸ ಅನ್ನೋರ್ರಿ ಸರ್ ನನಗೆ. ಸುತ್ತಿಗೆ ಪತಿಗೆ ಗನ್ನು ಪನ್ನು ಹೊಡಿಯೋ ಹೊತ್ನ್ಯಾಗ ಎಲ್ಲಿ ನಿನ್ ಗನ್ ಎತ್ತದಾಗುತ್ತ, ನಿನ್ಗೆ ಎಲ್ಲಿ ಸುತ್ತಿಗೆ ಎತ್ತದಾಗುತ್ತ, ಈ ಕಟ್ಟಿಗೆ ಎಲ್ಲಿ ಎತ್ತಿಡ್ತೀಯ ನೀನು ಅನ್ನೋರ್ರಿ. ಅದು ನನಗೆ ಮನಸ್ಸಿಗೆ ಚುಚ್ಚಿದಂಗೆ ಆಗಿತ್ತು ಸರ್. ಅದು ಏನ್ ಮಾಡೋಳಲ್ಲ ನನಗೆ, ನಾನು ನನ್ನ ಮನಸ್ಸಿದ್ರೆ ಮಾಡಬಲ್ಲೆ, ನಾನು ಮನಸ್ಸಲ್ಲಿಕ್ಕಂದ್ರೆ ಮಾಡಂಗಿಲ್ಲ, ನಾನು ಮಾಡಬಲ್ಲೆ, ನಮ್ಮ ಮನೋಧೈರ್ಯ ಇತ್ತು ಸರ್ ನನಗೆ. ನಾನು ಇದನ್ನ ಮಾಡೇ ತೀರ್ಬೇಕು, ಅವ್ರು ಅಂದರಿಲ್ಲ ಅದನ್ನ ಮಾಡೇ ತೀರ್ಬೇಕು ನಾನು. ಯಾಕೆ ನಾನು ಪುರುಷರಿಗೆ ಸಮಾಧಾನವಾಗಿ ನಿಲ್ಬೇಕು, ನೋಡೋಣ ಆಗುತ್ತಾ ಇಲ್ಲ. ನಾಲ್ಕು ನಾನು ಬಡತನ ಹಿಂದೆ ಒತ್ತುತ್ತಿತ್ತು ಸರ್ ನನಗೆ ಮಾಡ್ಸ್ಲಿಕ್ಕೆ ಹಚ್ಚಿತ್ತು ಆ ಕೆಲಸನ.
ನನ್ನ ಬಡತನ ಒತ್ತುತ್ತಿತ್ತಿಲ್ಲ ಸರ್ ನನಗದು. ಯಾಕೆ ಅದನ್ನ ಮಾಡಲಿಲ್ಲ ನಾನು, ಅದನ್ನ ಮಾಡಲಿಲ್ಲ ಅಂದ್ರೆ ನನ್ನ ಹೊಟ್ಟೆ ನನ್ನ ಮಕ್ಕಳು ಉಪವಾಸ ಇರ್ತಿದ್ರು, ನಾನು ಮಾಡಲೇಬೇಕಾಗಿತ್ತು ಅವಾಗ. ಹಾಗಾಗಿ ಅದು ನನಗೆ ವಜ್ಜೆ ಅನಿಸ್ಲಿಲ್ಲ ಆ ಕೆಲಸ, ಆ ಟೈಮ್ ನನಗೆ ಇದು ಅನಿಸ್ಲಿಲ್ಲ ಸರ್, ನೋವು ಅನಿಸ್ಲಿಲ್ಲ. ಮಾತಾಡ್ತಾರೆ ಮಾತಾಡಲಿ ಬಿಡು, ನನ್ನ ಹೊಟ್ಟೆ ಜೀವನ ನಡೀತೈತಿ.
ಹ್ಞೂ
ನಾನು ಅವ್ರು ಮಾತಾಡ್ತಾರಂತ ನಾನು ಮನೆಗೆ ಹೋಗಿ ಕೂತ್ಕೊಂಡ್ರೆ ನನ್ನ ಹೊಟ್ಟೆ ಜೀವನ ನಡೆಯಂಗಿಲ್ಲ, ಯಾರು ಕೊಡುವರಿಲ್ಲ. ಮಾತಾಡಲಿ, ಅವ್ರು ಮಾತಾಡ್ತಾರಲ್ಲ, ಬಾಯ್ ಇದೆ ಮಾತಾಡ್ಕೊಂಡು ಹೋಗ್ಲಿ. ಸಮಾಜ ಈ ಮಾತಾಡೋದಕ್ಕೆ ಇರೋದು. ಒಂದು ಹೆಣ್ಮಗಳು ಚಲೋದಾದ್ರೂ ಮಾತಾಡ್ತಾರೆ, ಒಂದು ಕೆಟ್ಟದ್ದಾದ್ರೂ ಮಾತಾಡ್ತಾರೆ, ಎರಡಕ್ಕೂ ಮಾತಾಡ್ತಾರೆ.
ಎರಡಕ್ಕೂ ಮಾತಾಡೋದು.
ಅದಕ್ಕೆ ನಾನು ಕಿವಿ ಕೊಟ್ರೆ ನನ್ನ ಸಂಸಾರ ಹಾಳಾಗತ್ತ.
ಹ್ಞೂ
ಅದಕ್ಕೆ ನಾ ಕಿವಿ ಕೊಡಬಾರ್ದು. ನನ್ನ ಮಕ್ಕಳ ಜೀವನ ನಡಿಬೇಕು, ನನ್ನ ಹೊಟ್ಟೆ ಜೀವನ ನಡಿಬೇಕು. ನಾನು ನಿಂತಿದ್ದು 4 ಮಂದಿ ಲೇಬರ್ ಬದುಕಬೇಕು. ನಾನು ಇಲ್ಲಿ ನಿಂತ್ಕೊಂಡಿದ್ದೆ ಮನೆಗೆ ಹೋದೆ ಅಂದ್ರೆ 4 ಮಂದಿ ಲೇಬರ್ನು ಉಪವಾಸ, ನನ್ನ ಮಕ್ಕಳು ಉಪವಾಸ. ಅದಕ್ಕೆ ನಾನು ಅವ್ರಿಗೆ ಮಾತಿ ಕಿವಿ ಕೊಡೋದು ಬೇಡ, ನಾನು ಮಾಡ್ಬೇಕಿದನಂತ ಮಾಡಿದ್ದೀನಿ ಸರ್. ಸುಮಾರು ಜನ ರೀ ಮತ್ತೆ ಹೇಳಲ್ಲ, ಅದು ಏನು ನನಗೆ ರೊಕ್ಕದ ಆಸೆ ಹಚ್ಚಿದ್ರು, ಆಸ್ತಿ ಆಸೆ ಹಚ್ಚಿದ್ರು ಸರ್ ನನಗೆ ಕರ್ಕೊಂಡು ಹೋಗ್ಲಿಕ್ಕೆ. ಸುಮಾರು ಅದು ಹೇಳಬಾರ್ದು ಸರ್ ನಿಮ್ಮನ್ನ ನಾನು. ಆ ಥರ ಎಲ್ಲ ನನಗೆ ಬೇಡಿಕೆಗಳು ಬಂದು ಸರ್. ಅಲ್ಲಿ ನಿಂತ್ಕೊಂಡಂದ್ರೆ ಒಂದು ಸಮಾಜದಾಗ ಹೆಣ್ಮಗಳು ಆ ಸ್ಥಿತಿ ಆಗಿ ನಿಂತ್ಕೊಂಡ್ಲಂದ್ರ ಯಾವ ಥರ ಬರ್ತಾವಂದ್ರೆ ನಾನು ಅನುಭವಿಸ್ಬಿಟ್ಟಿನಿ ಸರ್ ಅದನ್ನ. ನಿನಗಿಲ್ಲ, ನಿನ್ಗೊಂದು ಮನೆ ಕಟ್ಟಿಸ್ತೀನಿ, ನಿನಗೆ ಮನೆ ಕಟ್ಟಿಸಿ ಇಡ್ತೀನಿ, ನಿನ್ ಕರ್ಕೊಂಡು ಹೋಗ್ತೀನಿ ಬಾ ಅನ್ನೋರು ಜನ ಭಾಳ. ನಿನಗಿಲ್ಲ ದುಡ್ಡಿದ್ದು ಕೊರತೆ ಇದೆಯಲ್ಲ, ಅದಕ್ಕೋಸ್ಕರ ಇಲ್ಲಿ ಬಂದು ಯಾಕೆ ನಿಲ್ಬೇಕು ನೀನು, ಬೇಡ ಬಾ ಹೋಗೋ ಅನ್ನೋರು ಭಾಳ ಮಂದಿ ಸರ್. ಅದಕ್ಕೆ ನಾನಂದೆ ಅದು ಜೀವನ ಅಲ್ಲ ಸರ್, ಅದು ಕೈಲಾಗಲಾರ್ದ ಹೇಡಿಗಳು ಮಾಡೋದು ಅದನ್ನ.
ಹ್ಞೂ
ಯಾಕೆ ನಾನು ಒಳ್ಳೆಯವ್ರ ಹೊಟ್ಟೆಯಲ್ಲಿ ಹುಟ್ಟಿದ್ದೇನೆ, ನಾನು ಒಳ್ಳೆಯವ್ರ ಹೆಂಡತಿ ಆಗಿದ್ದೇನೆ, ಅವ್ರ ಹೆಸರು ನಾ ಕೆಡಿಸ್ಬಾರ್ದು ಅನ್ನೋದಕ್ಕೆ ನಾನು ಕೆಲಸ ಮಾಡಿ ಶ್ರಮ ಪಟ್ಟರೆ ನನಗೆ ಎಲ್ಲೂ ಸಿಕ್ಕೇ ಸಿಗ್ತೈತಿ. ಆ ಕೆಲಸಕ್ಕೆ ಹೋಗ್ಬಾರ್ದ ನಾನಂತ ಹೋಗ್ಲಿಲ್ಲ ಸರ್ ನಾನು ಅದನ್ನು. ಹಾಗಾಗಿ ಸಮಾಜದಾಗ ಮಾಧ್ಯಮದವ್ರು ಗುರುತಿಸ್ದಂಗೆ ಆಯ್ತು ನನ್ನ ಕೆಲಸನ. ನನ್ನ ಕಷ್ಟಪಟ್ಟಿದ್ದಕ್ಕೆ ನನಗೆ ಪ್ರತಿಫಲ ಸಿಕ್ತಿ ಸರ್ ನನಗೆ. ಅದಕ್ಕೆ ನನ್ನಂಥ ಹೆಣ್ಮಕ್ಳು ಯಾರು ಜಾರಲಾರ್ದಂಗೆ ಅವ್ರವ್ರ ಜೀವನ ಅವ್ರ ಸುರಕ್ಷತೆಯಾಗಿ ನೋಡ್ಕೊಂಡು, ಯಾಕಂದ್ರೆ ಕಾಲಮಾನ ಸೂಕ್ಷ್ಮಿ ಸರ್, ಅನಾರೋಗ್ಯಗಳು ಜಾಸ್ತಿ ಸರ್. ಈಗ ಆ ಥರ ಕೆಲ್ಸಕ್ಕೆ ಹೋದ್ವಿ ಅಂದ್ರೆ ಅನಾರೋಗ್ಯಗಳು ಜಾಸ್ತಿ. ಹಿಂದೆ ನನ್ನ ನಂಬಿಕೊಂಡಿದ್ದಂಥ ಮಕ್ಕಳು ಮರಿ, ತಂದೆ ತಾಯಿ ಹೆಸರು ಕೆಡ್ತಾವು, ಸಮಾಜದಲ್ಲಿ ನಮಗೆ ಹೆಸರು ಇರೋದಿಲ್ಲ, ಅದೆಲ್ಲ ತಲೆಯಾಗಿತ್ತು ಸರ್ ನನಗೆ. ಹಾಗಾಗಿ ನನ್ನಿಂದ ಯಾರು ಹೆಣ್ಮಕ್ಳು ಆ ಹೆಣ್ಮಕ್ಳನ್ನ ಹಂಗೆ ಆಗ್ಬಾರ್ದು ಸರ್. ತಾವು ಮಾಡೋಂಥ ಕೆಲಸದಲ್ಲಿ ತಾವೇನು ರಂಗ ಯಾವ ರಂಗದಾಗಿರ್ತಾರೋ ಅದೇ ರಂಗದಲ್ಲಿ ಚಾಲೆಂಜಿಂಗ್ ಆಗಿ ಜೀವನ ಮಾಡ್ಬೇಕು ಸರ್ ಅವರು.
ಹ್ಞೂ
ಯಾವ ಗಂಡು ಮಕ್ಳ ಮಾತಿಗೆ ಮನಸ್ಸು ತಮ್ಮ ಜೀವನ ತಮ್ಮ ಕೈಯಲ್ಲಿ ಹಿಡ್ಕೊಂಡು ಜೀವನ ಮಾಡ್ಬೇಕು ಸಮಾಜದೊಳಗೆ. ನಿಂದನೆಗಳು ಬರ್ತಾವು, ಸಹಜ ನಿಂದನೆಗಳು.
ಹ್ಞೂ
ರಾಜ ಮಹಾರಾಜರಿಗೆ ಬಂದಂತ ನಮ್ಮಂತ ನರಮಾನವರಿಗೆ ಬರೋದಿಲ್ಲ ಸರ್, ಅದು ಬಂದೇ ಬರ್ತೈತಿ. ಆದ್ರೆ ಆ ಮಾತಿಗೆ ಮನೆ ಹೋಗಿ ಕೊಡಬಾರ್ದು ಸರ್ ಹೆಣ್ಮಕ್ಳು. ನಾನು ಅದೇ ಬೇಡ್ಕೊಳೋದು. ಯಾಕಂದ್ರೆ ನಾವು ಪ್ರಕೃತಿ ಕೆಡಿಸ್ಕೊಂಡ್ರೆ ಜನ ಈಗ ದುಡ್ಡು ಕಾಸು ಕೊಟ್ಟಿರಿ ಸರ್ ನಂಗೆ ನೀವು, ನನ್ನ ಪ್ರಕೃತಿ ನೀವು ಕೊಡೋದಿಲ್ಲ. ಹಂಗಾಗಿ ನಾವು ಪ್ರಕೃತಿ ಕಾಯ್ಕೋಬೇಕು, ನಮ್ಮ ಸಮಾಜದ ಮರ್ಯಾದೆ ಕಾಯ್ಕೋಬೇಕು, ತಂದೆ ತಾಯಿ ಮರ್ಯಾದೆ ಕಾಯ್ಕೋಬೇಕು, ನಾವು ಬಂದಂಥ ಗಂಡಂದ್ರ ಮರ್ಯಾದೆ ಕಾಯ್ಕೋಬೇಕು, ನಾವು ನಮ್ಮ ಮಕ್ಕಳ ಜೀವನ ನೋಡ್ಕೋಬೇಕು ಸರ್. ಹಾಗಾಗಿ ಜೀವನ ಮುಂದುವರ್ಸ್ಬೇಕು ಸರ್ ನಾವು ಸಮಾಜದಲ್ಲಿ. ಸಮಾಜ ಏನು ಕೆಟ್ಟದ್ದು ಹೇಳ್ಕೊಂಡು ಹೋಗುತ್ತಾ, ಒಳ್ಳೇದಕ್ಕೆ ಹೇಳ್ಕೊಂಡು ಹೋಗುತ್ತಾ. ನಾವು ಎರಡು ಆಯ್ಕೆಯನ್ನು ಮಾಡ್ಕೊಂಡು ಒಂದು ಆಯ್ಕೆ ಮಾಡ್ಬೇಕು ಸರ್, ನಾವು ಒಳ್ಳೇದೊಂದು ಆಯ್ಕೆ ಮಾಡ್ಕೋಬೇಕು ನಾವು. ಅದು ಕಷ್ಟ ಆಗಲಿ ಸುಖ ಆಗಲಿ ಒಂದೇ ಆಯ್ಕೆ ಮಾಡ್ಕೋಬೇಕು ನಾವು. ಹಾಗಾಗಿ ನಾನು ಆ ಕೆಲಸ ಮಾಡಲಿಲ್ಲ ಸರ್. ನಾನು ಸುಮಾರು ಜನ ಹೇಳಿದ್ರು ಸರ್ ನನಗೆ, ಬನ್ನಿ ಅಮ್ಮ, ಯಾಕೆ ಕಷ್ಟಪಡ್ತೀಯ, ಇನ್ನು ನಿಂದು ವಯಸ್ಸು ಇದೆಯಲ್ಲ ನಿಂದು, ಇಷ್ಟು ಜನ ಹಿಂಗ ಕೇಳ್ಯಾರ ಸರ್ ನನಗೆ, ಎದುರ ಎದುರ ಬಂದು ಕೇಳ್ಯಾರ, ನಿಂದು ಇನ್ನೂ ವಯಸ್ಸಿದೆಯಲ್ಲಮ್ಮ, 2 ಮಕ್ಕಳು ತಂದೆ ಮನೆಗೆ ಬಿಟ್ಟು ಬರ್ಬೋದಲ್ಲ ಅನ್ನೋ ಜನ ತುಂಬಾ ಸರ್.
ಬರ್ಮಂಡಲ ಜೊತೆ.
ಹಂಗಾಗಿ ಅದನ್ನೇನು ನಾನು ಮಾಡಲಿಲ್ಲ ಸರ್. ಅದಕ್ಕೆ
ಹ್ಞೂ. ಬಿಸಿಲು ಮಳೆ ಗಾಳಿ ಏನಿದೆ ಹೆದರಲ್ಲ ನೀವು?
ಎದುರ್ಲಿಲ್ಲ ಸರ್. ಅದಕ್ಕೆ ಆಗ ಎದುರಿದ್ರೆ ಜೀವನ ನಡೀತಿದ್ದಿಲ್ಲ ಸರ್.
ಹ್ಞೂ.
ಈಗ ಮಳೆಗಾಲದಲ್ಲಿ ತುಂಬ ಕಷ್ಟ ಆಗ ಸರ್. ಮೇಲೆ ಟಾಪ್ ಸೀಟ್ ಅಂತ ಹೊಡಿತೀವಿ ಸರ್ ಮಳೆಗಾಲದಲ್ಲಿ.
ಹಾಂ.
ಅದು ಮಳೆಗಾಲಕ್ಕೆ ಭಾಳ ಸರ್ ಸೋರ್ತಿರ್ತೈತಿ, ಡ್ರೈವರ್ಗಳು ಕುಂತ್ರ ಸೋರ್ತಿರ್ತೈತಲ್ಲ ಕ್ಯಾಬಿನ್, ಅವಾಗ ತುಂಬ ಬರ್ತಾವೆ ಸರ್.
ಓ, ಕ್ಯಾಬಿನ್. ಹಾಂ.
ಅದು ಮಳೆಗಾಲದಲ್ಲಿ ತುಂಬ ಬರ್ತಾವೆ, ಸೋರುತ್ತದ ಸರ್.
ಸೋರುತ್ತೆ, ರಿಪೇರಿ ಮಾಡಿ ಅಂತ. ಹ್ಞೂ.
ಅದರಲ್ಲಿ ಒಂದು ಗಿಡದ ಬುಡಕ್ಕೆ ನಿಂದಿಷ್ಟು ಮಾಡ್ತಿರ್ತಿದ್ವಲ್ಲ ಸರ, ಒಂದು 2 ದಿನ ಲೇಟ್ ಆಗ್ಬಿಡೋದು. ಅವಾಗ ತುಂಬ ಗುದ್ದಾಡೋರು ಸರ್. ಅವಾಗ ನಾನೇ ಹತ್ತಿ ಹೊಡೆದಿದ್ದೀನಿ ಸರ್. ಒಂದೊಂದ್ಸಲ ರಾತ್ರಿ ಕೂಡ ಹೊಡೆದು ಕಳ್ಸಿದ್ದೀನಿ ನಾನೇ ಹತ್ತಿ ಮೇಲ್ಗಡೆ.
ಹ್ಞೂ.
ಇಲ್ಲ ಸರ್, ನಮ್ಮ ಲೇಬರ್ ಊರಿಗೆ ಹೋಗಿದ್ದಾರೆ.
ಹ್ಞೂ.
ಇಲ್ಲ ಸರ್ ಮೇಡಮ್, ಶಾರದಮ್ಮರೇ ನಾಳೆ ನನ್ನ ಗಾಡಿ ವಾಗಿನ ಒಂದು ಬರ್ತೈತಲ್ಲ ಸರ, ವಾಗಿನ ಅಂದ್ರೆ ಈ ರೇಷನ್ ಬರ್ತೈತಲ್ಲ
ಹಾಂ.
ರೈಲ್ವೇಕ, ಅಲ್ಲಿ ರೈಲ್ವೆಗೆ ವಾಗಿನ ಹೋಗ್ಲೇಬೇಕಲ್ಲ ಅವರು, ಅಲ್ಲಿ ಅಗ್ರಿಮೆಂಟ್ ಆಗಿರ್ತೈತಲ್ಲ ಅವ್ರಿಗೆ, ಅಲ್ಲೇ ಹಾಕ್ಬೇಕಲ್ಲ ಸರ್ ಅವರು.
ಹಾಂ. ವ್ಯಾಗನ್ ವ್ಯಾಗನ್. ಕರೆಕ್ಟ್ ಕರೆಕ್ಟ್. ಆ ರೈಲ್ ಬರೋ ದಿನ ಅಲ್ಲಿ ಹೋಗಿ ಹಾಕ್ಬೇಕು ಅವರು. ಹಾಂ.
ಇಲ್ಲ ನನಗೆ ನಾಳೆ ವಾಗಿನ ಬರ್ತೈತಿ, ಇವತ್ತು ರಾತ್ರಿ ಎಷ್ಟೊತ್ತು ನಂಗೆ ರೆಡಿ ಮಾಡಿ ಕೊಡು ಅಂದ್ರೆ ರಾತ್ರಿ 12 ಗಂಟೆ ಮಟ್ಟ ಹೊಡೆದು ಕೊಟ್ಟೀನಿ ಸರ್ ನಾನು. ಡಾಂಬರ್ ಸೀಟು ತಗಡು ಹೊಡೆದು ಕೊಟ್ಟೀನಿ ಸರ್ ನಾನು. ನಾನು ಒಬ್ಬಳೇ ಅವರೊಬ್ಬರನ್ನ ಡ್ರೈವರ್ನ ಕರ್ಕೊಂಡು ನಾನು ಹೊಡೆದು ಕೊಟ್ಟೀನಿ ಸರ್ ನಾನು.
ಈ ಲೇಬರ್ ಹೊಟ್ಟೋಗಿರೋರು.
ಲೇಬರ್ ಮತ್ತೆ ಟೈಮ್ ಅವ್ರ ಟೈಮಿಗೆ ಹೋಗ್ಬಿಡೋರು ಸರ್ ಅವರು.
ಸೊ ಅವರು ನಿಮ್ಮಂಗೆಲ್ಲ ಅವ್ರ ಟೈಮಿಂಗು.
ಅವ್ರದ್ದು ಟೈಮಿಂಗ್ ಅಲ್ಲ ಸರ್ ಅವ್ರದ್ದು. ಈ ಕಾಯೋರಿಗೆ ಬಿಡುಗಡೆ ಆದ್ರೆ ಕಟ್ಟೋರಿಗೆ ಬಿಡುಗಡೆ ಇಲ್ಲ ಸರ್. ನಾನು ಕಟ್ಲೇಬೇಕಲ್ಲ, ನಾ ಕಟ್ಕೊಂಡಿನ ಅಂದ್ರೆ ಅವ್ರನ್ನ ಕಣಿ ಹಿಡಿದು ಕಟ್ಲೇಬೇಕಲ್ಲ, ನಾನೇ ಮಾಡ್ಬೇಕಾಯ್ತು ಅವನ್ನ.
ಲಾರಿ ಆಯಿತು ಹೊಡಿ.
ಹೊಡಿದು ಸರ್, ನಾನೇ ಲಾರಿ ಹತ್ತಿ ಹೊಡಿತೀನಿ ಸರ್ ನಾನು.
ಈ ಸೀರೆ ಉಟ್ಕೊಂಡೇ ಹೋಗ್ತೀರಾ ಫ್ಯಾಕ್ಟ್ರಿಗೆ?
ಹೌದು ಸರ್. ಯಾಕೆ ನಮ್ಗೆ ಡ್ರೆಸ್ ಹಾಕ್ತೀವಿ ಸರ್.
ಏನು ಕಂಫರ್ಟಬಲ್ ಆಗುತ್ತಾ ನಿಮ್ಗೆ?
ಇತ್ತೀಚೆಗೆ ಚೂಡಿದಾರ್ ಡ್ರೆಸ್ ಹಾಕಾಕೊಂತೀವಿ ಸರ್ ನಾವು.
ಹಾಂ.
ಡ್ರೆಸ್ ಹಾಕಿದ್ವಿ ಅವಾಗ ಅದು ಕಂಫರ್ಟಬಲ್ ಅನಿಸ್ತು ಸರ್.
ಬಟ್ ಮೊದಲಿಂದ ಸೀರೆ ಉಡೋದು ನೀವು.
ಮೊದ್ಲಾಗಿದ್ದು ಸೀರೆ ಉಡೋ ಸರ್ ನಾವು. ಆಮೇಲೆ ಇತ್ತೀಚೆಗೆ ಅದು ಮ್ಯಾಗ ಹತ್ತಲಿಕ್ಕೆ ತೆಳಗೆ ಹತ್ತಲಿಕ್ಕೆ ಅಂದ್ರೆ ಸೀರೆ ಸರಿ ಆಗ್ಲಿಲ್ಲಲ್ಲ, ಡ್ರೆಸ್ ಹಾಕೊಂಡಿನಿ ಸರ್. ಡ್ರೆಸ್ ತಗೊಂಡೆ ಮತ್ತೆ ಡ್ರೆಸ್ ಹಾಕೊಂಡು ಹೋಗ್ತಿದ್ವಿ ಸರ್.
ಹ್ಞೂ. ಸೊ ಡ್ರೆಸ್ ಹಾಕಿ ಅಭ್ಯಾಸವೇ ಇರಲಿಲ್ಲ ನಿಮಗೆ?
ಇಲ್ಲ ಸರ್, ಇಲ್ಲ ಸರ್, ಡ್ರೆಸ್ ಹಾಕಿ ಅಭ್ಯಾಸನೇ ಇದ್ದಿದ್ದಿಲ್ಲ ನನಗೆಲ್ಲ. ವೃತ್ತಿನ ಕಲಿಸ್ತದ ನನಗೆ.
ಹ್ಞೂ.
ಡ್ರೆಸ್ ಹಾಕ್ಲಿಕ್ಕೆ ವೃತ್ತಿ ಕಲಿಸ್ತು, ಬೈಕ್ ಓಡಿಸೋದ್ರ ವೃತ್ತಿ ಕಲಿಸ್ತು, ಎಲ್ಲ ಜೀವನ ಇದೆ ನಮ್ಮ ಯಜಮಾನ್ರು ಹೋದ್ಮ್ಯಾಗ ಕಲಿಸಿತ್ತು ಸರ್ ಇದನ್ನ.
ಹ್ಞೂ. ಮೊದಲು ಸೈಕಲ್ ಏನು ತುಳಿತಿರ್ಲಿಲ್ಲ ನೀವು?
ಇಲ್ಲ ಸರ್, ಇಲ್ಲ ಸರ್, ಡೈರೆಕ್ಟ್ ಗಾಡಿ ಹೊಲ್ದದನ್ನೇ ಕಲಿಸಿದ್ರು ನನಗೆ. ಎಕ್ಸೆಲ್ ಗಾಡಿ ತೊಗೊಂಡಿದ್ದೀನಿ ಸರ್ ನಾವಾಗ.
ಹ್ಞೂ.
ಮತ್ತೆ ಅವಾಗೆಲ್ಲ ಕಲಿಸಿದ್ರು ನಮ್ಮ ಐದ್ನವರು, ನನ್ನ ಕೂಡ ಜೊತೆ ಕೆಲಸ ಮಾಡೋರು ಕಲಿಸಿದ್ರು.
ಹ್ಞೂ.
ಬೈಕ್ ಓಡೋದು ಕಲಿಸಿ ಮೇಡಮ್, ಕಲೀರಿ ನೀವು ಅಂತಂದು. ಅವಾಗ ಈಸಿ ಆಯ್ತು ಸರ್ ನನಗೆ. ಈಗ ಏನು ಅನ್ಸೋದು ಗುರ್ತಿಸ್ತದೆ ಸರ್ ಅದು.
ಹ್ಞೂ.
ಇಂಥ ಕೆಲಸ ಮಾಡ್ತಾ ಪುರುಷ ಸಮಾಜದಲ್ಲಿ ಈ ಥರ ಕೆಲಸ ಮಾಡ್ತಲ್ಲ, ಈಕಿಲಿಂದ ನಾವು ಪ್ರೇರಣೆ ಆಗ್ಬೇಕಂತಾರೆ ಸರ್ ಎಷ್ಟೋ ಜನ. ಆಮೇಲೆ ಹೇಮಲತಾ ನಾಯಕ್ ಅನ್ನೋರು ನನ್ನ ಪ್ರಥಮವಾಗಿ ನನ್ನ ಸನ್ಮಾನಿಸಿದವರು ಅವರೇ.
ಹ್ಞೂ.
ಎಲೆ ಮರೆಕಾಯಿ ಅಂತ ಇದ್ದವ್ರು ಸರ್ ನಾವು. ನಂದು ಪ್ರತಿಭೆ ಯಾರಿಗೂ ಗೊತ್ತಿದ್ದಿಲ್ಲ.
ಹ್ಞೂ.
ಒಂದ್ಸಲ ವಿಜಯವಾಣಿ ಮಾಧ್ಯಮದವ್ರು ಬಂದು ನನ್ನ ಪತ್ರಿಕೆ ಒಳಗೆ ಹಾಕಿದ್ರು.
ಹ್ಞೂ.
ಅವಾಗ ಅದನ್ನ ಹೇಮಲತಾ ನಾಯಕರಂತ ಸಂಸದೆ ಅದ ಸರ್ ಈಗ ಅವರು.
ಹ್ಞೂ.
ಅವ್ರು ನನ್ನ ಗುರ್ತನೆ ಮಾಡಿ ವಿಶ್ವ ಮಹಿಳಾ ದಿನಾಚರಣೆ ಒಂದು ಗವಿಸಿದ್ದಪ್ಪ ಮಠದಲ್ಲಿ ಸನ್ಮಾನ ಇಟ್ಕೊಂಡ್ರು. ಅಲ್ಲಿದ್ದ ನನಗೆ ಚಲೋ ಆದ ಸರ್.
ಈ ಹೆಣ್ಮಗಳು ಈ ಕೆಲಸ ಪುರುಷ ಸಮಾಜದಲ್ಲಿ ಈಗ ಒಂದ್ಸಲ ಈ ಕೆಲಸ ಮಾಡ್ತಾಳ, ಪುರುಷ ಮಾಡುವಂಥ ಕೆಲಸ ಈಗ ಮಾಡ್ತಾಳ, ಯಾವುದಕ್ಕೂ ಹಿಂಜರಿಲಿಲ್ಲ, ಕೈ ಕಟ್ಟಿ ಕೂಡ್ಲಿಲ್ಲ, ಮಾಡಬಲ್ಲಲ್ಲ ಈಕೆ ಅಂತ ಅವಾಗ ಗುರ್ತನೆ ಮಾಡಕ ಸಮಾಜ ಈಗ ನನ್ನ ಗುರ್ತಿಸ್ತದೆ ಸರ್.
ಹ್ಞೂ ಹ್ಞೂ
ನನ್ನ ಸಮಾಜನ ನನ್ನ ಗುರ್ತಿಸ್ಲಿಲ್ಲ ಸರ್ ಅವಾಗ.
ಹ್ಞೂ
ಏನ್ ಮಾಡ್ಯಾಳ ಹೆಣ್ಮಗಳು ಅನ್ನೋರು ಜನ. ಯಾವಾಗ ನನ್ನ ಮಾಧ್ಯಮದವ್ರು ಬಂದು ನಿಮ್ಮನ್ನ ಎಲೆ ಮರೆಕಾಯಿ ಅಂತವ್ರು ನಿಮ್ಮಂಥವ್ರು ಬಂದು ನನಗೆ ಸಮಾಜಕ್ಕೆ ಪರಿಚಯಿಸಿತ್ ನೋಡು, ಅವಾಗ ನನ್ನೊಂದೊಂದು ಗುರ್ತನೆ ಆಯ್ತು ಸಮಾಜದೊಳಗ. ಏ ಮಾಡ್ಬಲ್ಲು. ಅವಾಗ ಗರಡಿ ಸಂಗಣ್ಣವ್ರು ಮಾಧ್ಯಮಕ್ಕೆ ಬಂದು ಮಾತಾಡಿದ್ರು ಸರ್, ನಮ್ಮ ಊರಿನ ಹೆಣ್ಣು ಮಗಳು ಈ ತರ ಕೆಲಸ ಮಾಡ್ತಂತ ನಮ್ಗೆ ತುಂಬಾ ಹೆಮ್ಮೆಲಿದ್ದ ಇದನ್ನ ಮಾಡಿದ್ರು ಸರ್ ನನಗವರು. ಮತ್ತೆ ಅಜ್ಜವ್ರು ಕರೆಸಿದ್ರು, ಘೋಷಿತಪ್ಪ ಅಜ್ಜವರು, ಅಲ್ಲಿ ಕೂಡ ನನ್ನ ಊರಲ್ಲಿ ಇಂಥ ಹೆಣ್ಣು ಮಗಳು ಇಂಥ ಕೆಲಸ ಮಾಡ್ತಾನೆ ನನಗೆ ಹೆಮ್ಮೆ ಅಂತ ಅವರು ಸನ್ಮಾನ ಮಾಡಿಸಿದ್ರು ಸರ್. ಸುಮಾರು ಸಂಘ ಸಂಸ್ಥೆಗಳು ನನ್ನ ಕರೆದು ಸನ್ಮಾನಿಸ್ಯಾರ ಸರ್. ಇನ್ನು ಸಿನ್ನೂರಲ್ಲಿ ಹೋಗಿದ್ದೀನಿ ಸರ.
ಹಾಂ
ಮೊನ್ನೆ ಬಸವನ ಬಾಗೇವಾಡಿ ಸರ್, ಅಲ್ಲಿ ಕರೆದಿದ್ರು ಸರ್.
ಹಾಂ ಹಾಂ
ಅಲ್ಲಿ ಕರೆದು ಏನಮ್ಮ ನಿನ್ನ ಸಾಧನೆ ಏನು ನಮ್ಮ ಹೆಣ್ಮಕ್ಳಿಗೆ ಹೇಳಂತ ಹೇಳಿ ನನ್ನ ಅನುಭವಗಳನ್ನೆಲ್ಲ ಅಲ್ಲಿ ಹಂಚ್ಕೊಂಡಿ ಸರ್. ಅನ್ನದಾನೇಶ್ವರ ಮಠ ಐತಿ ಸರ್, ಇದು ಇಲ್ಲೇ ನಮ್ಮ ಪಕ್ಕದಲ್ಲಿ ಅನ್ನದಾನ ಕರ್ಕಿಹಳ್ಳಿಯಲ್ಲೇ ಅನ್ನದಾನೇಶ್ವರ ಮಠ ಅಂತ ಐತಿ ಸರ್.
ಹ್ಞೂ
ಅವರು ಹೆಣ್ಮಕ್ಳು ಅಲ್ಲಿ ಕರೆಸಿದ್ರು ಸರ್. ಅವ್ರು ಏನ್ ಮಾಡಿದ್ರು ಗೊತ್ತಾ, ಪತ್ರಿಕೆ ತಿಂಗಳಿಗೊಮ್ಮೆ ಕತ್ತಲಿಂದ ಬೆಳಕಿನಡೆಗೆ ಕಾರ್ಯಕ್ರಮ ಮಾಡ್ತಾರೆ ಸರ್ ಅವರು. ಬಸವಣ್ಣನ ತತ್ವದವ್ರು ಅವರು ಅನ್ನದಾನೇಶ್ವರ ಮಠದ ಕತ್ತಲಿಂದ ಬೆಳಕಿನಡೆಗೆ ಅಂತ ಅಮಾಸಿಗೊಮ್ಮೆ ಕಾರ್ಯಕ್ರಮ ಮಾಡಿ ನಮ್ಮಂಥ ಸಾಧಕರನ್ನ ಕರೆದು ಸನ್ಮಾನಿಸ್ತಾರೆ ಸರ್ ಅವ್ರು. ಅಲ್ಲಿ ಒಂದು ಹೇಳಿದ್ರು, ಇಲ್ಲಮ್ಮ ಈ ತಿಂಗಳ ನಿಂದು ಸನ್ಮಾನ ಇಟ್ಕೊಂಡಿದ್ದೀವಿ ನಾವು, ನೀವು ಬರಬೇಕು ಅಂತ. ಯಾವಾಗಿದೆ ಸರ್ ಅದು ಅಂದ್ರೆ, ಒಂದು ಅಜ್ಜ ಅವ್ರು ಬಂದ್ರು ನಾನು ಕೇಳಿದ್ರು, ಇಲ್ಲ ನಿನ್ನ ಹೆಸರು ಹಾಕಿರ್ತೀವಿ ನೀವು ಬರ್ಬೇಕಂತ ಹೇಳೋದ್ರು ಸರ್. ಸರಿ ಬರ್ತೀನಪ್ಪ ಅವ್ರೆ, ಬರ್ತೀನಿ ನಾನು ಅಂತ ಹೇಳಿದೆ. ಅವ್ರು 8 ಗಂಟೆಗೆ ನಿನ್ನ ನಮ್ಮ ಮಠದಲ್ಲಿ ಕಾರ್ಯಕ್ರಮ ಇದೆ ಅಮ್ಮ, ಇಲ್ಲಿದ್ದ ಕರ್ಕಿಹಳ್ಳಿಗೆ ಬಸ್ ಇದೆ, ಅಲ್ಲಿಗೆ ಬರಬೇಕು ಅಂದ್ರು. ಸರಿ ಬರ್ತೀವಿ ಅಂದೆ. ಬಂದೆಲ್ಲ ಆಮಂತ್ರಣ ಕೊಟ್ಟು ಹೋದ್ರು ಸರ್. ಅವತ್ತು ನಾನು ಹೋಗ್ಬೇಕಾಗಿತ್ತು. ಇವತ್ತು ರಾತ್ರಿ 8 ಗಂಟೆಗೆ ಹೋಗ್ಬೇಕಾದ್ರೆ 7:30 ಆಯ್ತು ಸರ್ ನಾನು ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಾದ್ರೆ. ಬಸ್ ಹೋಗ್ಬಿಟ್ಟು ಐತಿ ಸರ್, ಯಾರೂ ಇಲ್ಲ ಬಸ್ನ್ಯಾಗ. ಹೋಗಿ ಕುಂತ್ಕೊಂಡೆ. ಒಂದು ಅಜ್ಜ ಬಂದು ಕುಂತ್ಕೊಂತ ನನ್ನ ಮಗ್ಳ, ಎಲ್ಲಿಗೆ ಹೋಗೋರಮ್ಮ ನೀವು ಅಂದ್ರು. ಇಲ್ಲ ಅಜ್ಜ, ನಾನು ಅನ್ನದಾನೇಶ್ವರ ಮಠಕ್ಕೆ ನನಗೆ ಸನ್ಮಾನ ಇಟ್ಕೊಂಡಾರ, ನಾನು ಅಲ್ಲಿಗೆ ಹೋಗ್ಬೇಕು, ನನಗೆ ಗೊತ್ತಾಗ್ತಾ ಇಲ್ಲ ಯಾವ ಬಸ್ಗೆ ಹೋಗ್ಬೇಕಂದ್ರೆ ನನಗೆ ಗೊತ್ತಿಲ್ಲ, ಈ ಬಸ್ ಹೋಗುತ್ತಂದ್ರೆ ಈ ಬಸ್ನಾಗ ಬಂದು ಕುಂತೀನಿ ನಾನು. ಹಾಗಾದ್ರೆ ನಮ್ಮೂರಿಗೆ ಹೋಗಕ್ಕೆ ಅಮ್ಮ ಬಾ ಇಲ್ಲ ಅಂತ ಕರೆದು ಕುಂದರ್ಸ್ಕೊಂಡ್ರ ಅಜ್ಜ ನನ್ನ ಅಲ್ಲಿ ಅಜ್ಜ, ಆ ಊರಿನ ಅಜ್ಜ ಕುಂದರ್ಸ್ಕೊಂಡ. ತಾನೇ ಟಿಕೆಟ್ ತೆಗೆದ ನಂದು, ತಾನೇ ಟಿಕೆಟ್ ತೆಗೆದು ಕರ್ಕೊಂಡು ಹೋದ. ಅಲ್ಲಿ ನನಗೆ ಸುಮಾರು 50 ಜನ ಸ್ವಾಗತ ಮಾಡಕ್ಕೆ ಬಸ್ನಿಂದ ಕಾಯ್ಕಂತ ನಿಂತ್ಕೊಂಡಿದ್ದೆ ಸರ್. ನಂದು 9 ಗಂಟೆ ಆಯ್ತು ಅಲ್ಲಿ ಬಸ್ಸಿಗೆ ಹೋಗ್ಬೇಕಾದ್ರೆ, ರಾತ್ರಿಗೆ ಹೋಗ್ಬೇಕಾದ್ರೆ. ನಾ ಮುದುಕ ಕರ್ಕೊಂಡೋಗಿ ತನ್ನ ಲಗೇಜ್ ತುಂಬಾ ಇದೆ, ತರಕಾರಿಗಳನ್ನು ತಗೊಂಡನ, ಕಾಯಿಪಲ್ಯ ಮಾರುವ ತಾತ ತರಕಾರಿಗಳನ್ನು ಮನೆಗೆ ಹೋಗ್ಲಿಕ್ಕೆ ತಗೊಂಡನ. ಆ ತರಕಾರಿ ಗಂಟು ಒಬ್ರ ಕೈಯಾಗ ಕೊಟ್ಟು ನನ್ನ ಕರ್ಕೊಂಡು ಹೋದ್ನ ಸರ್ ಮಠಕ್ಕೆ. ಅಲ್ಲಿ ಬಸ್ ಸ್ಟ್ಯಾಂಡ್ ನನ್ನ ಬಸ್ ಇಳಿದ್ರಾಗ ನಾ ಬರ್ತೀನಿ ಅಂತ ಫೋನ್ ಹಚ್ಚಿದ್ ಸರ್, ಬಸ್ ಸ್ಟ್ಯಾಂಡಿಗೆ ಬನ್ನಿ ಅಂತ ಹೇಳಿದೆ ಅವ್ರಿಗೆ. ಸುಮಾರು 50 ಜನ ನನ್ನ ಊರಿನ ಎಲ್ಲರೂ ಸ್ವಾಗತ ಮಾಡ, ನಾನು ಬರೇ ಎಲೆ ಮರೆ ಕಾಯಿ ಅಂತ ಇದ್ದವಳು, ನನಗೆ ಅಷ್ಟು ಸ್ವಾಗತ ಬೇಕಾಗಿದ್ದಿಲ್ಲ, ಅಷ್ಟು ದೊಡ್ಡ ವ್ಯಕ್ತಿ ಏನಲ್ಲ ನಾನು. ಆದ್ರೆ ಅವರು ನನ್ನ ಅಭಿಮಾನ ಕಂಡು 50 ಜನ ನನ್ನ ಸ್ವಾಗತ ಮಾಡಿದ್ರು ಸರ್ ಅವರಲ್ಲಿ.
ಹ್ಞೂ
ಕರೆದು ಆ ಮುದುಕೇನಂತ, ಇಲ್ಲ ಈ ಅಮ್ಮ ನೋಡಿಲ್ಲ ಅಂತ ಮಠನ ಕರ್ಕೊಂಡು ಹೋಗ್ತೀನಂತ ಆ ಮುದುಕ್ ನನ್ನ ಅವ್ರೊಟ್ಟಿಗೆ ಕರ್ಕೊಂಡು ಹೋತು. ಈಗ ಹೇಗ ನನ್ನ ತಂದೆ ಬಂದು ನನ್ನ ತವ್ರ ಮನೆಗೆ ಕರ್ಕೊಂಡು ಹೋಗ್ತಾರ, ಆ ಥರ ನನ್ನ ಸ್ವಾಗತ ಮಾಡಿದ್ರು ಸರ್ ಅವರಲ್ಲಿ.
ಸುಮಾರು ಒಂದು 100 ಜನ 200 ಜನ ಇದ್ರು ಸರ್ ಅಲ್ಲಿ ಮಠದಲ್ಲಿ. ಅವಾಗ ಹೇಳಿದ್ರು ಅವರು, ಎಷ್ಟು ಎಷ್ಟು ಆದರದ ಸ್ವಾಗತ ಸರ್ ನನಗೆ ಅಲ್ಲಿ. ಅವ್ರು ನನಗೆ ಒಂದು ಹೂವಿನ ಮಾಲೆ ಒಂದು ಶಾಲ್ ಹಾಕಿರ್ಬೋದು, ಆದ್ರೆ ನನಗೆ ಸ್ವಾಗತ ಸಿಕ್ಕಿದ್ದು ಉಡಿ ತುಂಬಲಾರದಷ್ಟು ಸ್ವಾಗತ ಸಿಕ್ತಿ ಸರ್ ನನಗೆ. ಅದಕ್ಕೆ ಅವಾಗ ಹೇಳಿದೆ, ನನಗೆ ಏನು ಗೊತ್ತಿದ್ದಿದ್ದಿಲ್ಲ, ಈ ಊರು ಎಲ್ಲೈತೆ ಅನ್ನೋದೇ ಗೊತ್ತಿದ್ದಿಲ್ಲ. ಯಾಗ ತಂದೆ ಒಬ್ಬ ಮಗಳನ್ನು ತವ್ರ ಮನೆ ಕರ್ಕೊಂಬ ಎಷ್ಟು ಕಾಜಿಲಿದ್ದ ಕರ್ಕೊಂಡ್ ಬರ್ಬೇಕಾದ್ರ ಈ ಹನುಮಂತಪ್ಪ ಅಂತ್ರಿ ಆತನ ಅಜ್ಜನ ಹೆಸರು ಇನ್ನೂ ನೆನಪಿದೆ ನೋಡ್ರಿ ನನಗೆ. ಆ ಹನುಮಂತಪ್ಪ ಅಜ್ಜ ತಂದೆ ರೂಪದ ಬಂದು ತಂದೆ ಕರ್ಕೊಂಡು ಹೋಗ್ಕನಲ್ಲ ಮಗಳ ತವ್ರ ಮನೆಗೆ, ಆ ತರ ನನ್ನ ಕರ್ಕೊಂಬಂದು ಅನ್ನದಾನೇಶ್ವರ ಮಠಕ್ಕೆ ಬಿಟ್ಟ. ಅದಕ್ಕೆ ತಂದೆ ಪ್ರೀತಿ ಕೊಟ್ಟಿದ್ದೀರಿ ನನಗೆ, ಈ ಪ್ರೀತಿ ನನಗೆ ಜೀವನ ಇರೋ ಮಟ್ಟನು ನೆನಪಿರ್ತೈತೆ ಅಂತ ಹೇಳಿದೀನಿ ಸರ್ ನನಗೆ. ಅವ್ರು ಮತ್ತೆ ಒಂದು ಕಾರ್ ಮಾಡಿ ನನ್ನ ರಾತ್ರಿ 10:30 ಆಯ್ತು ನನ್ನ ಸನ್ಮಾನ ಮಾಡಿ, ಮತ್ತೆ ಒಂದು ಕಾರ್ ಮಾಡಿ ನನ್ನ ಊರಿಗೆ ಬಂದು ಬಿಟ್ಟು ಹೋದ್ರು ಸರ್. ಆ ಥರ ನನ್ನ ತವ್ರ ಮನೆಗೆ ಸ್ವೀಕಾರ ಮಾಡಿದಷ್ಟು ಮಾಡಿದ್ರು ಸರ್, ನನಗೆ ಮಡಿಲು ತುಂಬಿ ಕಳಿಸಿದ್ರು ಸರ್ ನನಗೆ ಅವರು. ಅದು ಒಂದು ಖುಷಿ ವಿಚಾರ ನನಗೆ. ಈ ಕೆಲಸ ಮಾಡಿದೆಲ್ಲ ಇಂಥ ಸಂತೋಷಗಳನ್ನು ಈಗ ಅರಿಸಿ ಬಂದು ಸರ್ ನನಗೆ. ಕಷ್ಟ ದಿನಗಳನ್ನು ಜಗ್ಗ ಅನುಭವಿಸಿನಲ್ಲ, ಆ ಕಷ್ಟ ದಿನಗಳನ್ನು ಮರಿಬೇಕಂತ ನನಗೆ ಇಂಥ ಸಂತೋಷವನ್ನು ಕೊಟ್ಟರು ಸರ್. ಸಮಾಜ ಕೊಡ್ತು, ಸಂಘ ಸಂಸ್ಥೆಗಳು ಕೊಡ್ತು, ನಿಮ್ಮಂಥ ಮಾಧ್ಯಮದವ್ರು ತಂದು ಕೊಟ್ಟ ಮೇಲೆ ಆಗಿದ್ದು ಸರ್ ಅದು.
ಏನಾಗಲಿ ಮುಂದೆ ಸಾಗುನಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.